ಲೋಡ್ ಮ್ಯಾಗ ಸಂಡಾಸ್ ಕೂತಾರ್ರಿ.
ಎಲ್ಲಿ?
ಅಲ್ರಿ.
ಅಲ್ಲ, ಶೌಚಾಲಯ ಇದ್ರು ಕೂಡ ಅಲ್ಲಿ ಸಂಡಸ್ ಕೂತಾರ ಇವರು. ಏ, ಏನ್ ಇವ್ ಇಲ್ಲೇ ಕೂತಿರು? ಏ, ಬರ್ರಿ ಬರ್ರಿ ಬರ್ರಿ, ಹೇಳ್ರಿ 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 ಹೇಳ್ರಿ, ಅಲ್ಲಿ ಏರ್ರಿ, ತಗೋರಿ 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 ತಗೋರಿ, ಚರಿಗೆ ತಗೋರಿ, ಚರಿಗೆ ತಗೊಂಡ್ ಬರ್ರಿ ಈಗ. ಬರ್ರಿ, ಇಲ್ಲಿ ಕುಂದ್ರಬಾರ್ದು, ರಸ್ತೆ ದಂಡೆ ಒಳಗದ ಕುಂದ್ರಬಾರ್ದು. ಹಿಂಗ್ಯಾಕೋ ನೀವು? ಬರ್ರಿ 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 ಬರ್ರಿ, ಇಲ್ಲಿ ಕುಂದ್ರಬಾರ್ದು, ನಾ ತೋರಿಸ್ತೀನಿ ಬರ್ರಿ ಕುಂದ್ರದು ಎಲ್ಲಿ ಅನ್ನೋದು. ಈಗ ನೋಡ್ರಿ ಇವರು ಏನೋ ಇಲ್ಲಿ ರೆಸ್ಟಿಗೆ ಹೋಯ್ಬಾರ್ದು, ರೆಸ್ಟಿಗೆ ಇಲ್ಲಿ ಹೋಗ್ಬಾರ್ದ, ಅಲ್ಲಿ ರೆಸ್ಟಿಗೆ ಇಲ್ಲಿಪ್ಪ, ಇಲ್ಲಿ ಇಲ್ಲಿ ಈ ಜಾಗದಾಗ ಹೋಗ್ಬೇಕು, ರೆಸ್ಟಿಗೆ ಇಲ್ಲಿ ಹೋಗ್ಬಾರ್ದು. ನಡಿ ಒಳಗೆ, ನಡಿ ಒಳಗೆ ನಡಿಪ್ಪ. ಏ, ನೀವು ಇಲ್ಲಿ ನಡ್ರಿ, ಅಲ್ಲಿ ಟಾಯ್ಲೆಟ್ ಹೋಗ್ಬೇಕಿಲ್ಲ ನೀವು, ನಡ್ರಿ. ನೋಡ ಅಲ್ಲಿ ತಂಗಿಗಳು ಅಲ್ಲೇ ಕೂತಾರ, ರೆಸ್ಟಿಗೆ ಅಲ್ಲಿ ಹೊರಗೆ ಕುಂದ್ರಬಾರ್ದವ. ಒಳಗೆ ಹೋರಿವಾ, ಒಳಗೆ ಹೋರಿವಾ, ಒಳಗೆ ಅಲ್ಲಿ ಕುಂದ್ರಬಾರ್ದು. ನೀವು ಇಲ್ಲಿ ಹೋರಿ, ರೆಸ್ಟಿಗೆ ಇಲ್ಲಿ ಹೋಗ್ರಿ, ಒಬ್ಬೊಬ್ರು ಒಬ್ಬೊಬ್ರು ಹೋಗ್ರಿ, ಒಬ್ಬೊಬ್ರು ಹೋಗ್ರಿ. ಆಮೇಲೆ ಇಲ್ಲಿ ಹೋಗುವಂತ್ರೆ. ಹಾ, ನೀರ್ ಅದಾವ ಇಲ್ಲ ಅಲ್ಲಿ? ನೀರ್ ಅದಾವ ಇಲ್ಲ ನೋಡಲ್ಲಿ, ನೀರ್ ಅದಾವು. ಹಾ, ಬಾಗ್ಲ ಹಾಕೋ, ಬಾಗ್ಲ ಹಾಕೋ, ಬಾಗ್ಲ ಹಾಕೊಂಡ್ ಕೂತ್ಕೋ, ಬಾಗ್ಲ ಹಾಕೋ, ಒಳಗ್ ಹೋಗು. ನೀರ್ ತೊಂಬರ್ವಾ ನೀನು, ನೀರ್ ತೊಂಬ, ಟಾಯ್ಲೆಟ್ ನೀರ್ ಹಾಕು, ರೆಸ್ಟಿನ ರೂಮಿಗೆ ಹಾಕು. ಪ್ರತಿದಿನ ನಿಮ್ಮಲ್ಲಿ ಹುಡುಗಿಯರ್ ರೆಸ್ಟಿಗೆ ನೀರ್ ಹಾಕಿದಕ್ಕ ಬಾರೋ ತಮ್ಮ ಹೊರಗ. ಹಾ, ಪೈಕ ನೀರ್ ಹಾಕುವ ದಿನ ನೀರ್ ಹಾಕ್ರಿ. ನೋಡ್ರಿ, ಇದುವರೆಗೂ ಅಲ್ಲಿ ಮೂರು ಜನ ಅಲ್ಲೇ ಹೊರಗೆ ಸಂಡಸ್ಕ್ ಹೋಗಿದ್ರು. ಆಮೇಲೆ ಇಲ್ಲಿ ರೆಸ್ಟಿಗೆ ಹೊಂಟಿದ್ರು, ಹೊರಗ ಎಲ್ಲ ರೆಸ್ಟ್ ಮಾಡಾಕತ್ತಿದ್ರು. ಇದು ಸರಿನಾ? ಸರಿನಾ ಇದು? ತಪ್ಪಿಲ್ಲ ಇದು? ಹಾ, ಮತ್ತ ಹಾಗಾದ್ರೆ ಹೊರಗ ಮಾಡಿದ್ರೆ ಏನಾಗ್ತೈತಿ?
ವಾಂತಿ, ಉಲ್ಟಿ, ಜ್ವರ ಬರ್ತಾವ್ರಿ, ಹೊಟ್ಟೆ ನುಸ್ತೈತ್ರಿ, ಊಟ ಹೋಗಲ್ರಿ.
ಹಾ.
ಉರಿ ಹೊತ್ತು ಬರ್ತಾವ್ರಿ.
ಹೌದನ?
ರೋಗ ಹೊತ್ತು ಬರ್ತಾವ್ರಿ.
ಹೌದಾ? ಯಾರಿಗ ಆಗಿತ್ತನ ಹಂಗ ನಿಮ್ಮ ಮನ್ಯಾಗ? ಯಾರಿಗೆ ಆಗಿಲ್ಲ?
ಮತ್ತ ಹುಚ್ಚ ಐತಾರ, ಕಾಯಿನ್ ಕಡಿತಾರ, ರೋಗ ಬರ್ತೈತ್ರಿ.
ಹಾ ರೀ ಜನ, ಮತ್ತೆ ನಿನಗಾಗಿತ್ತನ ಖುಷಿ?
ರೋಗ ರೋಗ ಬರ್ತೈತ್ರಿ.
ಯವ್ವ. ಹಾ, ಮತ್ತ
ಕೆಮ್ಮ, ನೆಗಡಿ ಅದು ಬರ್ತೈತ್ರಿ.
ನೋಡು, ಕೆಮ್ಮ ನೆಗಡಿ ಬಂದ್ರ ಹಾ, ಡಾಕ್ಟರ್ ಅಂತ ಯಾಕೆ ಹೋದ್ರ ರೊಕ್ಕ ಖರ್ಚಕ್ಕ ಹೋದಿಲ್ಲ ಸುಮ್ನೆ.
ಉರಿ ಬರ್ತಾವ್ರಿ.
ಅದಕ್ಕ ನಾವೆಲ್ಲರೂ ಏನ್ ಮಾಡ್ಬೇಕು? ಪೈಖಾನಿ ಕಟ್ಸೋಬೇಕಿಲ್ಲ. ಮತ್ ನಾವೆಲ್ಲ ಮೂತ್ರಿ ಶೌಚಾಲಯಕ್ಕೆ ಎಲ್ಲಿ ಹೋಗ್ಬೇಕ? ಪೈಖಾನ್ಯಾಗ ಹೋಗಿರಿ. ಅದಕ್ಕೆ ಏನ್ ಮಾಡ್ತೀರಿ? ಪೈಖಾನ್ಯಾಗ ನೀರ್ ಅದ್ ಹಾಕ್ತಿರಿ ಇಲ್ಲೋ? ಎಷ್ಟ್ ದಿನಕ್ಕೊಮ್ಮೆ ಹಾಕ್ತೀರಿ? ಆ? ಹಾ, ಪ್ರತಿ ಬಾರಿನೂ ಹಾಕ್ಬೇಕು. ಪ್ರತಿ ಬಾರಿನೂ ನೀರ್ ಹಾಕದಟ್ ಏನಿರ್ತೈತಿ ಅಲ್ಲಿ? ಸ್ವಚ್ಛ ಇರ್ತೈತಿ. ಶುಚಿ ಇತ್ತಂದ್ರ ನಮ್ಮ ಆರೋಗ್ಯ ಸದೃಢ ಇರ್ತೈತಿ. ನೀವು ನಿಮ್ಮ ಮನ್ಯಾಗ ಹಿಂಗ ಮಾಡ್ತೀರಿ? ನಿಮ್ಮ ಆಯಿ ಮುತ್ಯ ಅದೆಲ್ಲ ದೊಡ್ಡವ್ರು ನಿಮ್ಮ ಮನ್ಯಾಗನವ್ರು ಏನ್ ಮನ್ಯಾಗ ಪೈಖಾನ್ಯಾಗ ಹೋಗ್ಕಾರೋ ಏನ್ ಹೊರಗೆ ಹೋಗ್ಕಾರೋ? ಹೊರಗೆ ಹೋಗಿಸ್ಬಾರ್ದು ಹಂಗ ನಾಳೆಯಿಂದ. ಹೇಳ್ತೀರಿ? ನೋಡ್ರಿ, ರಸ್ತೆ ಒಳಗೆ ಅಲ್ಲೆಲ್ಲ ಬರೋ ಜಾಗದೊಳಗೆ ಎಲ್ಲಾನು ಸಹಿತ ಅಲ್ಲಿ ಏನಾಗಿರ್ತೈತಿ, ಪೈಖಾನೆ ಎಲ್ಲ ರಸ್ತೆ ದಂಡೆ ಒಳಗನ ಕೂತಿರ್ತಾರ. ಅದಕ್ಕೆ ಅವ್ರೆಲ್ಲರಿಗೂ ಹೇಳ್ತೀರಿ ನೀವು? ಹೇಳ್ತೀರಿ ಇವತ್ತಿನಿಂದ? ಸರಿ, ಪ್ರತಿದಿನ ನೀವೆಲ್ಲರೂ ಸಹಿತ ಎಲ್ಲಿ ಟಾಯ್ಲೆಟ್ ಹೋಗ್ತೀರಿ? ಎಲ್ಲೇ ತೋರಿಸ್ರಿ ಪೈಖಾನೆ ನಿಮ್ದು ಎಲ್ಲೈತಿ? ಎಸ್, ಸ್ವಚ್ಛತೆಯಲ್ಲಿ ದೇವರಿದ್ದಾನೆ. ಸ್ವಚ್ಛತೆಯಲ್ಲಿ, ಸ್ವಚ್ಛತೆಯಲ್ಲಿ. ಹಾ, ಜೈ ಹಿಂದ್.